ಈ Mallamma ಯಾರು ಅನ್ನೋ ಕನ್ಫ್ಯೂಷನ್ಸ್ ನಿಮ್ಗೇನಾದ್ರೂ ಇತ್ತು ಅಂತಂದ್ರೆ ಅದಕ್ಕೆ ಆನ್ಸರ್ ಇಲ್ಲಿದೆ.
I am not a danger. I am no danger.
Bigg Boss ರೇ, ಅಲ್ಲಿ ಆಟ ಆಡದ್ರಿ, ಜಗಳ ಮಾಡಿದ್ರಿ.
Bigg Boss Mallamma is coming.
ಇವರು ಉತ್ತರ ಕರ್ನಾಟಕ ಪ್ರತಿಭೆ. ಒಂದು ಕೆಲ್ಸಕ್ಕಾಗಿ, ಅಂದ್ರೆ ಅವರು ಗಂಡ ತೀರ್ಕೊಂಡ ನಂತರ ಬೆಂಗಳೂರಿಗೆ ಕೆಲ್ಸಕ್ಕಾಗಿ ಬರ್ತಾರೆ. ಗಂಗಮ್ಮ ಅಂತ ಹೇಳಿ ಅಲ್ಲಿನ ಇದೇ ರೀತಿಯಾದಂತಹ ಒಂದು ಮುಗ್ಧ ಮಹಿಳೆ ಎಂಟ್ರಿ ಕೊಟ್ಟಿದ್ರು ತೆಲುಗು ಬಿಗ್ ಬಾಸ್ಗೆ. ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ filmibeat kannada, ನಾನು ಚಂದನ. Bigg Boss Season ಹನ್ನೆರಡು ಈಗ ಅದ್ದೂರಿಯಾಗಿ ತೆರೆ ಕಾಣೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದೆ. ಈಗ Bigg Boss Kannada season ಹನ್ನೆರಡು ಗ್ರ್ಯಾಂಡ್ ಓಪನಿಂಗ್ ಗೆ ಕೌಂಟ್ ಡೌನ್ ಕೂಡ ಶುರು ಆಗಿದೆ. ಈಗ ಎಕ್ಸ್ಪೆಕ್ಟ್ the unexpected theme ಅಂತ ಹೇಳಲಾಗ್ತಿದೆ. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಗೆಸ್ಟ್ ಒಬ್ರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದ್ಯಾರು ಅಲ್ಲ, Mallamma.
Bigg Boss ಬಗ್ಗೆ ಏನ್ ಗೊತ್ತು ಹೇಳಿ ಒಲಿ?
ಬಿಗ್ ಬಾಸ್ ರೇ, ಅಲ್ಲಿ ಆಟ ಆಡದ್ರಿ.
ಈ Mallamma ಯಾರು ಅನ್ನೋ ಕನ್ಫ್ಯೂಷನ್ಸ್ ನಿಮ್ಗೇನಾದ್ರೂ ಇತ್ತು ಅಂತಂದ್ರೆ ಅದಕ್ಕೆ ಆನ್ಸರ್ ಇಲ್ಲಿದೆ. ಈ Mallamma ಸೋಷಿಯಲ್ ಮೀಡಿಯಾ ಸ್ಟಾರ್, ಮಾತಿನ ಮಲ್ಲಿ ಅಂತಲೇ ಫೇಮಸ್ ಆಗಿರುವಂತಹ Mallamma ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಇನ್ಸ್ಟಾಗ್ರಾಮ್ Mallamma ಟಾಕ್ಸ್ ಅಂತ ಏನಿದೆ ಅದರಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಫಾಲೋವರ್ಸ್ ನ ಹೊಂದಿದ್ದು, ಇನ್ನು ಯೂಟ್ಯೂಬ್ ನಲ್ಲಿ ಒಂದು ಹದಿನಾರು ಸಾವಿರ ಫಾಲೋವರ್ಸ್ ನ ಕೂಡ ಹೊಂದಿದ್ದಾರೆ. ಇವರು ಉತ್ತರ ಕರ್ನಾಟಕ ಪ್ರತಿಭೆ. ಈ ಉತ್ತರ ಕರ್ನಾಟಕ ಪ್ರತಿಭೆ ಹೇಗಪ್ಪ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ ಅನ್ನೋ ಪ್ರಶ್ನೆ ನಿಮ್ಗಿತ್ತು ಅಂತಂದ್ರೆ ಅದಕ್ಕೆ ಆನ್ಸರ್ ಕೂಡ ಇಲ್ಲಿದೆ. ಮೂಲತಃ ಯಾದಗಿರಿ ತಾಲೂಕಿನ ಸುರಪುರ ಗ್ರಾಮದವರು. ಒಂದು ಕೆಲ್ಸಕ್ಕಾಗಿ, ಅಂದ್ರೆ ಅವರು ಗಂಡ ತೀರ್ಕೊಂಡ ನಂತರ ಬೆಂಗಳೂರಿಗೆ ಕೆಲ್ಸಕ್ಕಾಗಿ ಬರ್ತಾರೆ. ಒಂದು ಡಿಸೈನರ್ ಶಾಪ್ ನಲ್ಲಿ ಕೆಲಸ ಮಾಡ್ತಿದ್ದಂತಹ Mallamma ನ ಮಾತುಗಳನ್ನ ಕೇಳಿದಂತಹ ಮಾಲೀಕರು ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ಅನ್ನ ಕೂಡ ಕ್ರಿಯೇಟ್ ಮಾಡ್ಕೊಡ್ತಾರೆ. ಅಲ್ಲಿಂದ Mallamma ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಹೋದ್ರು. ಅವ್ರು ಮಾಡಿರುವಂತಹ ಕಂಟೆಂಟ್ ಏನೆಲ್ಲ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವ್ಯೂಸ್ ಗಳನ್ನ ಕೂಡ ಪಡ್ಕೊಳ್ತಾ ಇತ್ತು. ಈಗ ಇರುವಂತಹ ಇನ್ಫ್ಲೂಯೆನ್ಸರ್ಸ್ ನಡುವೆ ಕೂಡ Mallamma ನ ಮಾತು ಸಾಕಷ್ಟು ಜನಕ್ಕೆ ಇಷ್ಟ ಆಗಿತ್ತು. ಈಗ ಆ ಮಾತಿನ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ Mallamma. ಈಗ Mallamma ಕೇಕ್ ಕಟ್ ಮಾಡಿ ಈಗ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. Mallamma ಇಷ್ಟೆಲ್ಲ ಮಾತುಗಳನ್ನ ಆಡ್ಕೊಂಡು ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿರೋದ್ರಿಂದ, ಈ ಹಿಂದೆ ತೆಲುಗು ಸೀಸನ್ ನಲ್ಲಿ ನಾವು ನೋಡೋದಾದ್ರೆ ಗಂಗಮ್ಮ ಅಂತ ಹೇಳಿ ಅಲ್ಲಿನ ಇದೇ ರೀತಿಯಾದಂತಹ ಒಂದು ಮುಗ್ಧ ಮಹಿಳೆ ಎಂಟ್ರಿ ಕೊಟ್ಟಿದ್ರು ತೆಲುಗು ಬಿಗ್ ಬಾಸ್ಗೆ. ಅದೇ ರೀತಿಯಾಗಿ ಈಗ ಕನ್ನಡದಲ್ಲೂ ಕೂಡ ನಡೀತಿದೆ. ಈ ಹಿಂದೆ ಉತ್ತರ ಕರ್ನಾಟಕದಿಂದ ಹನುಮಂತ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ನಮ್ಗೆಲ್ರಿಗೂ ಗೊತ್ತೇ ಇದೆ. ಎಂಟ್ರಿ ಕೊಟ್ಟಿದ್ದಲ್ದೆ ಬಿಗ್ ಬಾಸ್ ಟ್ರೋಫಿ ಕೂಡ ಗೆದ್ಕೊಂಡೋದ್ರು. ಅಷ್ಟೇ ಮುಗ್ಧ ಮನಸ್ಸಿರುವಂತಹ Mallamma ಕೂಡ ಬಿಗ್ ಬಾಸ್ ನ ಗೆಲ್ತಾರಾ ಅನ್ನೋ ಪ್ರಶ್ನೆಗಳು ಕೂಡ ಇಲ್ಲಿ ಕಾಡ್ತಾ ಹೋಗತ್ತೆ. ಇನ್ನು ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ Mallamma ಹಳ್ಳಿಯಲ್ಲಿ ಬೆಳೆದಿರೋದ್ರಿಂದ, ಹಳ್ಳಿಯಲ್ಲಿ ಹುಟ್ಟಿರೋದ್ರಿಂದ ಅವ್ರಿಗೆ ಹಳ್ಳಿ ಸೊಬಗು ತುಂಬಾ ಚೆನ್ನಾಗಿ ಪರಿಚಯ ಇರೋದ್ರಿಂದ ಅಲ್ಲಿ ಹೊಲ ಗದ್ದೆಯಲ್ಲಿ ಕೆಲಸ ಮಾಡಿರುವಂತಹ ಅನುಭವ ಕೂಡ ಅವರಿಗಿರುತ್ತೆ. ಹಾಗಾಗಿ ಅವ್ರಿಗೆ ಫಿಸಿಕಲ್ ಟಾಸ್ಕ್ ಅನ್ನೋದೇನು ಅಷ್ಟು ಕಷ್ಟ ಆಗಲ್ಲ ಅಂತ ಕೂಡ ನಾನ್ ಅನ್ಕೊಳ್ತಾ ಇದ್ದೀನಿ. ಇನ್ನು ಬುದ್ಧಿವಂತಿಕೆ ಅಂತ ಬಂದ್ರೆ ಮುಗ್ಧ ಮನಸ್ಸಿರೋರಿಗೆ ಬುದ್ಧಿವಂತಿಕೆ ಜಾಸ್ತಿ ಅನ್ನೋದನ್ನ ಹನುಮಂತ ಅವರು ಹಿಂದೆ ಸೀಸನ್ ನಲ್ಲಿ ಪ್ರೂವ್ ಮಾಡಿದ್ದಾರೆ. ಸೊ ಬುದ್ಧಿವಂತಿಕೆಯಿಂದ ಟಾಸ್ಕ್ ಗಳನ್ನ ಆಡಿ ಗೆಲ್ಲುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಇನ್ನು ಬಿಗ್ ಬಾಸ್ ಅಂತಂದಾಗ ಎಲಿಮಿನೇಷನ್ ಇದ್ದೇ ಇರತ್ತೆ. ಫಸ್ಟ್ ವೀಕ್ ನಲ್ಲಿ ಎಲಿಮಿನೇಟ್ ಆಗದೆ ಎರಡನೇ ವೀಕ್ ವರ್ಗೂ Mallamma ಉಳ್ಕೊಂಡ್ರು ಅಂತ ಹೇಳಿದ್ರೆ ಅವರು ಫಿನಾಲೆ ಗೆಲ್ಲುವಂತಹ ಚಾನ್ಸಸ್ ಇದ್ದೇ ಇರತ್ತೆ. ಹಾಗೆ ಟಾಪ್ ಫೈವ್ ಅಲ್ಲಿ ಒಬ್ರಾಗೋ ಆಗ್ಬೋದು ಅನ್ನೋದು ಕೂಡ ನನ್ನ ಅಭಿಪ್ರಾಯ. ನಿಮ್ಗೇನ್ ಅನ್ಸುತ್ತೆ? Mallamma ಮುಗ್ಧ ಮನಸ್ಸಿನ ಪ್ರತಿಭೆ ಈಗ ಉತ್ತರ ಕರ್ನಾಟಕದಿಂದ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿರೋದು ನಿಮ್ಗೆ ಎಷ್ಟು ಖುಷಿ ಇದೆ? ಹಾಗೆ ಅವರು ಹೇಗೆಲ್ಲ ಆಡ್ಬೋದು ಅನ್ನೋ ಕ್ಯೂರಿಯಾಸಿಟಿ ನಿಮ್ಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.